ಅಲ್ಲ, ಅಪ್ಪನ ಕರ್ಕೊಬತ್ತೀನಿ ಅಂತ ನಮ್ಮ ನೇತ್ರಮ್ಮ ಒಬ್ಳೆ ಹೋದ್ಲು ಹೊಲ್ದಕ್ಕೆ. ಅಲ್ಲಿ ಅವರಪ್ಪಯ್ಯ ಸಿಕ್ತೋ ಇಲ್ವೋ, ಈಟತ್ತಾದ್ರೂ ಬರ್ಲಿಲ್ಲ. ಹಾಂ, ಮಾಡ್ ಬೇರೆ ಆಗ್ತೈತಿ. ಮಳೆ ಹಿಡ್ಕೊಂಡ್ರೆ ಎಲ್ಲಿ ನಿಂತ್ಕೊಂತಾಳಲ್ಲಿ ಹೊಲ್ದಾಗೆ? ಹಾಂ, ಸಿಡ್ಲು ಪಾಡ್ಲು ಆಮೇಲೆ ಮರ್ದಡೆಗೆ ನಿಂತ್ಕೊಂಡ್ರೆ ಏನಾನ ಹೆಚ್ಚು ಕಮ್ಮಿ ಆದ್ಗಿದಾತು. ಜಾಲ್ದು ಬೋರಾದ್ ಬಿಟ್ಟು ಈ ಪಿಳ್ಳೆ ನೋಡ. ಅವರಪ್ಪ ಇರ್ಲಿಲ್ಲ ಅಂತಂದ್ರೆ ವಾಪಸ್ ಬಾರಮ್ ಜಾಲ್ದು, ಅಲ್ಲೆಲ್ಲ ಹುಡ್ಕಾಡಕ್ ಹೋಗ್ಬೇಡ, ಎಲ್ಲೂ ಹೋಗ್ಬೇಡ ಮುಂದಕ್ಕೆ ಅಂತ ಹೇಳಿದೀನಿ. ಈಟತ್ತಾದ್ರೂ ಬರ್ಲೇ ಇಲ್ವಲ್ಲ, ಯಾತ್ಲಾಗ ಹೋತು ಇವಳು? ಏ ಹೋಗತ್ತ, ನಾನು ಹೋಗೋಣ ಅಂತಂದ್ರೆ ಮಾಡ್ ಬೇರೆ ಮುಚ್ಕೊಂಡೈತಿ. ತಿರುಗಿ ಎಲ್ಲ ಆಮೇಲೆ ಮಧ್ಯದಾಗ ಮಳೆಗೆ ಸಿಗಾಕ್ಯಂತೀನೋ ಮಂಗಾಗುತ್ತೆ. ಹಾಂ, ಈ ಗುಲಾಬಿನಾದ್ರೂ ಕಳ್ಸ ನೀರು. ಹ್ಞೂ, ನನ್ನ ಕೈಲಿ ಹೋಗಕ್ಕಾಗಲ್ಲ. ಅವಳಾದ್ರೆ ತರಪರಪ್ಪ ಹೋಗಿ ನೋಡ್ಕೊಂಡು ಕರ್ಕೊಂಬತ್ತಾಳೆ. ನಮ್ಮನೆ ಹತ್ರ ಜಲ್ದ್ ಬರೋಣ ಅಂಬಲ್ಲ, ನಾನು ಹೇಳ್ ಕಳ್ಸಿದೀನಿ. ನಿಮ್ಮ ಅಪ್ಪ ಅಲ್ಲಿ ಇಲ್ದಿದ್ರೆ ಬಾರಮ್ಮ ವಾಪಸ್ ಜಲ್ದು ಅಂತಾನೆ. ಹಾಂ, ಗುಲಾಬಿ, ಗುಲಾಬಿ, ಎಲ್ಗೋದೆ? ಬಾರಿ ಇಲ್ಲಿ. ಅಮ್ಮೋರೆ, ಕರೆದ್ರಾ? ಯಾಕಮ್ಮೋರೆ? ಏನ್ ಮಾಡ್ತಿದ್ದೆ ಅಲ್ಲಿ ಹೊರಗೆ ನಿಂತ್ಕೊಂಡು? ಹಾ, ಏನಿಲ್ಲ ಅಮ್ಮೋರೆ, ಮೋಡಾಗಿತ್ತಲ್ಲ ನೋಡ್ತಿದ್ದೆ, ಮಳೆ ಬರುತ್ತೇನೋ ಅಂತಾನ ನೋಡ್ತಿದ್ದೆ. ನೀನ್ ಯಾಕೆ ನೋಡಕ್ ಹೋಗಿದ್ದೆ? ನೀನ್ ನೋಡಿದೇನು ಮಳೆ ಏನು ಜೋರಾಗಿ ಬಂದ್ಬಿಡುತ್ತಾ ಅಥವಾ ಬರ್ದಲೆ ಅಲ್ಲೇ ನಿಂತ್ಕೊಂಬತ್ತಾ? ಹಾ, ನೋಡ್ತಾ ನಿಂತಿದ್ಲಂತೆ. ಬದುಕು ಬಾಳು ಮಾಡೋದ್ ಬಿಟ್ಟು ಹೊರಗೆ ನಿಂತ್ಕೊಂಡು ಮ್ಯಾಕ್ ನೋಡ್ತಿದ್ಲೇನ, ಮಳೆ ಬರುತ್ತೋ ಇಲ್ವೋ ಅಂತಾನ. ಹಾ, ಅಯ್ಯೋ ಅಮ್ಮೋರೆ, ಬರ್ಬ್ಯಾರ್ದು ಅಂತಾನೂ ನೋಡ್ತಿರ್ಲಿಲ್ಲ, ಬರ್ಲಿ ಅಂತಾನೂ ನೋಡ್ತಿರ್ಲಿಲ್ಲ. ಹಾ, ಮಳೆ ಏನಾದ್ರು ಉದ್ರಿರೆ, ಆ ಸೌದೆ ಹೊರಗಿದ್ವಲ್ಲ ಒಳಕ್ ಇಕ್ಕೆಮನ, ಉದ್ರಿರೆ ಇಕ್ಕೆಮನ, ಉದ್ರದಿದ್ರೆ ಬ್ಯಾಡ ಬ್ಯಾ ಅಂತ ಹೇಳಿ ನೋಡ್ತಿದ್ದೆ ಅಷ್ಟೇನೆ, ಮಳೆ ಬರುತ್ತೋ ಇಲ್ವೋ ಅಂತ ಹೇಳಿ. ಹ್ಞೂ, ನೀನ್ ನೋಡೋದ್ ಕರ್ದನ ಮಳೆ ಬತ್ತಿದ್ದು ಹಂಗೆ ಹೋಗುತ್ತೆ. ಹಾ, ಅಲ್ಲ, ಸುಮ್ಮನೆ ಇಕ್ಕೆಮಂಗಿದ್ರೆ ತಂದು ಒಳಕ್ ಇಕ್ಕೆ, ಇಲ್ದಿದ್ರೆ ಸುಮ್ಮನಿರು ಎಂದ್ರು ನೇನಿಲ್ಲ. ಹಾ, ಆಮೇಲೆ ನೆಂದಿರೋ ಸೌದೆಗೆನೆ ಅಡುಗೆ ಮಾಡಿವಂತಿ ಉಫ್ ಉಫ್ ಅಂತೇಳಿ ಊದ್ರ ಕುಟ್ಕೊಂಡು. ಹಾ, ಅಯ್ಯೋ ಅಮ್ಮೋರೆ, ನನ್ನೇನು ಅಷ್ಟು ದಡ್ಡಿ ಮಾಡ್ಕೊಂಬಿಟ್ರಾ? ಸೌದೆ ನೆನಿಬಾರದು ಅಂತ ಹೇಳಿ ಟಾರ್ಪಲ್ ಒತ್ಸಿದೀನಿ. ಹಾ, ಟಾರ್ಪಲ್ ಒತ್ಸಿದ್ಯಾ? ಮತ್ ಯಾಕೆ ನೋಡ್ತಿದ್ದೆ ಮಳೆ ಬರುತ್ತೋ ಇಲ್ವೋ ಅಂತ ಹೇಳಿ? ಟಾರ್ಪಲ್ ಒತ್ಸಿದ್ಮೇಲೆ ನೆನೆಯಲ್ಲ ಅಂಬೋದು ಗೊತ್ತಿದ್ದನು ಸುಮ್ಮನೆ ಯಾಕೆ ಅಲ್ಲಿ ಮಳೆ ಬರುತ್ತೋ ಇಲ್ವೋ ಅಂತ ನೋಡ್ಕೊಂಡು ನಿಂತ್ಕೊಂಡಿದ್ದ ಬಾಯ್ ಬಿಡ್ಕೊಂಡು? ಹಾ, ಹೋಗು, ನೇತ್ರಮ್ಮ ಹೊಲ್ದಕ್ಕೆ ಹೋಗಿ ಹೇಳಿ ಅವ್ರ ಅಪ್ಪನ ಕರ್ಕೊಬತ್ತೀನಿ ಅಂತ ಹೇಳಿ. ಅವ್ರಪ್ಪ ಸಿಕ್ಕಿಲ್ವೋ ಏನೋ, ಈಟತ್ತಾದ್ರೂ ಬಂದೇ ಇಲ್ಲ. ಮಳೆ ಬರಂಗಾಗೈತೆ ಅಲೇನಿ, ಹನಿ ಉದುರ್ತೈತೆ ಏನೋ. ಹೋಗಿ ಜಲ್ದು ಕರ್ಕೊಂಬ ಹೋಗು ಹೊಲ್ತಕ್ ಹೋಗಿ. ಅಯ್ಯೋ ಹೋಗಿ ಅಮ್ಮೋರೆ, ಗಟ್ಟು ಮೋಡ ಆಗೈತೆ. ಹಾ, ಈಗ್ಲಾಗ್ಲ ಮಳೆ ಉದ್ರಂಗೈತೆ. ನಾನು ಹೊಲ್ದಕ್ ಹೋಗಿ ನೇತ್ರಮ್ಮರ್ನ ಕರ್ಕೊಂಬರ್ಬೇಕಾ? ನಾನಂತೂ ಹೋಗಲ್ಲಪ್ಪ, ನನಗಂತೂ ಭಯವಾಗುತ್ತೆ. ಹಾ, ಸಿಡ್ಲು ಗುಡುಗು ಅಂತಂದ್ರೆ ನನಗಂತೂ ಕೈ ಕಾಲೆಲ್ಲ ನೊಡಗ್ದಂಗಾಗುತ್ತೆ. ನಾನು ಹೋಗಲ್ಲ, ಅವರೆಲ್ಲ ಬತ್ತಾರೆ, ಸುಮ್ಮನಿರ್ರಿ. ಹಾ, ಅಷ್ಟಕ್ಕೂ ನೇತ್ರಮ್ಮರ್ ಯಾಕೆ ಹೊಲ್ತಕ್ ಹೋಗಿದ್ದಿವಾಗ? ಯಾಕೂ ಇಲ್ಲ, ಅವ್ರ ಅಪ್ಪನ ಕರ್ಕೊಬತ್ತೀನಿ ಅಂತ ಹೋದ್ಲು. ನಾನು ಬ್ಯಾಡ ಬಿಡಮ್ಮ, ಈಗ್ಲಾಗ್ಲ ಬರುತ್ತೆ ಅಂತಂದ್ರು ಕೇಳಲಿಲ್ಲ. ಸುಮ್ಮನಿರಮ್ಮ, ಕರ್ಕೊಂಬತ್ತೀನಿ ನಾನೆಲ್ಲ ಹೋಗಿ ಅಂತ ನಾವು ಹೋದ್ಲು. ಅಲ್ಲಿ ಯೋಟತ್ತಾತು ಹೋಗಿ ಇನ್ನ ಬರಲಿಲ್ಲ. ಅದಕ್ಕೆ ನನಗೆ ಬಾಯಿವಾದಂಗಾಗುತ್ತೆ, ಅವರಪ್ಪ ಇತ್ತೋ ಇಲ್ವೋ ಅಲ್ಲಿ ಹೊಲ್ದಾಗೆ. ಯಾಕಮ್ಮೋರೆ, ಯಾಕೆ ಕರ್ಕೊಂಬರಕ್ ಹೋಗಿದ್ದು? ಏನೈತೆ ಅಂತ ಅರ್ಜೆಂಟ್ ಕೆಲಸ ಸಾವುಕಾರರಿಗೆ ಮನೆಯಾಗೆ? ಏನೂ ಇಲ್ಲ, ಏನೋ ಮಾತಾಡ್ಬೇಕಾಗಿತ್ತು ಅದಕ್ಕೇನೆ. ಹಾ, ಬಂದಾಗ ಮಾತಾಡೋಣ ಅಂತಂದ್ರು ಕೇಳಲಿಲ್ಲ ನಮ್ಮ ನೇತ್ರಮ್ಮ. ಏನ್ ಮಾತಾಡ್ಬೇಕು ಅಮ್ಮರೇ? ಅದು ಯಮ್ಮ, ಬಿಡು, ನಮ್ಮ ನೇತ್ರಮ್ಮನೆ ಬಂದ್ಲು. ಹಾ, ಅಮ್ಮರು ಯಾಕೆ ಏನು ಅಂತನ ಕಾರಣ ಹೇಳ್ತಾ ಇದ್ರು. ಅಷ್ಟ್ರೊಳಗೆ ಬಂದೇ ಬಿಟ್ಲು ಈ ನೇತ್ರಿ. ಏನು ಅಂತ ತಿಳ್ಕಮನ ಅಂತನ ಪ್ರಯತ್ನ ಮಾಡ್ತಲೇ ಇದ್ದೀನಿ. ಅದೇನು ಅಂದ್ರೂ ಆಗ್ತಾನೆ ಇಲ್ವಲ್ಲ, ಅದೇನು ಅಂತನ. ಯಾಕೆ ಇಷ್ಟೊಂದು ಅರ್ಜೆಂಟ್ನಾಗೆ ಅಪ್ಪ ಇಂತವು ಅಮ್ಮ ಇಂತವು ಮಾತಾಡಬೇಕು ಅಂತ ಹಿಂಗೆ ಓಡಾಡ್ತಾ ಇದ್ದಾಳೆ ಈ ನೇತ್ರ? ಹಾ, ಏನು ಅಂತ ಗೊತ್ತಾಗ್ತಾನೆ ಇಲ್ವಲ್ಲ ನನಗೆ. ಹೆಂಗಾರ ಮಾಡಿ ತಿಳ್ಕೋಬೇಕು. ಅಲ್ಲ ಕಣಮ್ ನೇತ್ರಮ್ಮ, ಮಳೆ ಮಾಡಾಗೈತಿ, ನೀನು ನಿಮ್ಮ ಅಪ್ಪನ ಕರ್ಕೊಂಬತ್ತೀನಿ ಅಂತ ಹೋದಳು, ಈಟ ತಿಂತಕನೆ ಓದೋದು. ಹಾ, ಎಲ್ಲಿ ನಿಮ್ಮಪ್ಪ ಸಿಗಲಿಲ್ವ ಅಲ್ತಾಗೆ? ಬಂತು ಕಣಮ್ಮ, ಮಳೆ ಏನು ಇನ್ನ ಬೊತ್ತಿಲ್ಲ. ಈಗಿನ ನಾವು ನೀವು ಉದುರ್ತಾ ಐತಿ. ಆಟತಿಗೆ ನಾವು ಆಲೇನೆ ಬಂದಿದ್ವಿ ಊರಕ್ಕೆ. ಹಾ, ಅಪ್ಪಯ್ಯ ಹೊರಗೈತೆ, ಬರುತ್ತೀರು. ಹಾ, ಹೆಂಗೋನ ಮಳೆ ಶುರುವಾಗೋಟತ್ತಿಗೆ ಬಂದ್ಬಿಟ್ವಿ ನಾವು ಊರಕ್ಕೆ. ಹಾ, ಹೆಂಗೋ ಸದ್ಯ ನಾನು ನೀನು ಎಲ್ಲಿ ಮಳೆಗೆ ಸಿಗಾಕೆಂತೀಯೋ ಏನೋ ಅಂತ ಹೇಳಿ ಹೆದ್ರಿಕೊಂಡಿದ್ದೆ. ಹ್ಞೂ, ಈಗ ಗುಲಾಬಿಗೆ ಹೇಳ್ತಿದ್ದೆ, ಹೋಗಿ ನೋಡ್ಕೊಂಬಾರಿ ಮಳೆ ಬರಂಗಾತು ಅಂತಾನೆ. ಅವಳು ನಾನು ಹೋಗಲ್ಲ, ನನಗೆ ಭಯವಾಗುತ್ತೆ ಅಂತ ಅವಳು ಹೇಳ್ತಿದ್ಲು. ಹ್ಞೂ, ಹೆಂಗೋ ಅತ್ಲಾಗ ಸದ್ಯ ಬಂದಲ್ಲ. ಹಾ.
ಏನೇ ಕಳಿ, ಏನೋ ಹೇಳ್ ಕಳಿಸಿದ್ದಂತೆ, ಕರ್ದ್ಬರಾಗು ಅಪ್ಪ ಇನ್ನ ಏನೋ ಮಾತಾಡಬೇಕು ಅಂತನ, ಏನು ವಿಷಯ?
ಏ, ಮಾತಾಡ್ಬೇಕಾಗಿರೋದು ನಾನಲ್ಲ, ನೇತ್ರಮ್ಮ ಏನೋ ಕೇಳ್ಬೇಕಂತೆ ನಿನ್ನ, ಅದಕ್ಕೇನೆ ಕರ್ದ್ ಬರ್ತೀನಿ ಅಂತ ಬಂದಿದ್ದು. ಹಾ.
ನೇತ್ರಮ್ಮನ? ಏನಮ್ಮ ನೇತ್ರಮ್ಮ?
ಏನು ಇಲ್ಲ ಕಣಪ್ಪ, ಹೇಳ್ತೀನಿ ಇರು. ಯಮ್ಮ ಯಮ್ಮ, ಆ ಗುಲಾಬಿನ ಎಲ್ಲಾದ್ರೂ ಕಳಿಸು. ಹ್ಞೂ, ಅವಳು ಇದ್ದಾಗ ಮಾತಾಡಿದೆ ಸರಿಯಾಗಲ್ಲ. ಆಮೇಲೆ ಅವಳು ಅಣ್ಣಗೆ ಹೋಗಿ ಈ ವಿಷಯ ಹೇಳ್ಬಿಡ್ತಾಳೆ. ಹ್ಞೂ, ಗೊತ್ತಾಗಿರ್ಬೇಕು, ಯಾರಿಗೂ ಗೊತ್ತಾಗ್ದಂಗೆ. ಅಯ್ಯೋ, ಮಳೆ ಬತ್ತೈತಿ ಅಂತೀಯ, ಈಗ ಎಲ್ಲಿ ಕಳ್ಸನಮ್ಮ ಅವಳನ್ನ? ಹಾ, ಅದು ಮಳೆ ಬರಂಗಾಗೈತಲ್ಲ, ಅಜ್ಜಿನ ಕರ್ಕೊಂಬ ಹೋಗು, ಎಲ್ಲೈತಿ ಹುಡಿಕೊಂಡು ಅಂತ ಹೇಳಿ ಕಳಿಸು. ಹ್ಞೂ ಹ್ಞೂ, ಸರಿ ಇರು, ಹಂಗಂತ ಹೇಳಿ ಕಳಿಸ್ತೀನಿ. ಗುಲಾಬಿ ಗುಲಾಬಿ, ಹೋಗಿ ತಿಮ್ಮಜ್ಜಿ ಎಲ್ಲೈತೆ ನೋಡ್ಕೊಂಡು ಕರ್ಕೊಂಬರಗು. ಮಳೆ ಬರಂಗಾಗೈತೆ, ಅಮ್ಮವ್ರು ಕರಿತಾ ಇದ್ದಾರೆ ಬರ್ಬೇಕು ಅಂತ ಹೇಳಿ ಕರ್ಕೊಂಬರಗ್ ಹೋಗಿ. ಹಾ, ಈ ಮಳೆಯಾಗ ನಾನು ಎಲ್ಲಿ ಹುಡ್ಕಕ್ ಹೋಗೋಣ ತಿಮ್ಮಜ್ಜಿನ? ಅದು ಎಲ್ಲೋ ಕುಕ್ಕಣೈತೋ ಏನೋ. ಮಳೆ ಬಿಟ್ಟ ಮೇಲೆ ಬರುತ್ತೆ ಬಿಡಿ ಅಮ್ಮೋರೆ. ಏಯ್, ಸುಮ್ಮನೆ ವಾದ ಮಾಡಕ್ ಹೋಗ್ಬೇಡ. ಏನ್ ಮಳೆ ಏನು ಜೋರಾಗಿ ಬತ್ತಿಲ್ಲ, ಕೊಡೆ ತಕೊಂಡು ಹೋಗು ಸುಮ್ಮನೆ. ಹಾ, ಕೊಡೆ ಎಲ್ಲೈತೆ ಮರೆ, ನನಗೆ ಗೊತ್ತೇ ಇಲ್ಲ. ಐತ ಈ ಮನೆ ಕೊಡೆ? ಇತ್ತಮ್ಮ, ಯಾವ್ದೋ ಒಂದು ಹಳೇದು ಮಳೆಗಾಲದಾಗ ತಾಂತಿದ್ವಿ, ಅದು ಎಲ್ಲಿ ಬಿಸಾಕ್ಯವ್ರೋ ಏನೋ. ಇವಾಗ ಅದನ್ನ ಹುಡ್ಕಕ್ಕಾಗಲ್ಲ. ಹಾ, ಒಂದು ಸೂಪರ್ ಸಿಲನೋ ಗೋಣಿಸಿಲನೋ ಯಾತನ ಒಂದ ಕುಪ್ಪೆ ಮಾಡ್ಕೊಂಡು ತಲೆ ಮ್ಯಾಕ್ ಹಾಕ್ಕೊಂಡು ಹೋಗು. ಹಾ, ಅಯ್ಯೋ ಹೋಗಿ ಅಮ್ಮವ್ರೆ, ಮಳೆ ಜೋರಾದ್ರೆ ನಾನು ಎಲ್ಲಿ ಹುಡ್ಕಾಡೋಣ? ನಾನು ಹೋಗಲ್ಲ. ಯಾಕೆ ಇವಾಗ? ಅಲ್ಲೆಲ್ಲ ಕುಕ್ಕೊಂಡಿರುತ್ತೆ ಬಿಡಿ, ಮಳೆ ಬಿಟ್ಟ ಮೇಲೆ ಬರುತ್ತೆ. ಆ ಅಜ್ಜಿಯಿಂದ ಏನಾಗ್ಬೇಕಾಗೈತೆ ಇವಾಗ? ಎಂದೂ ಆ ಅಜ್ಜಿನ ಕರ್ಕೊಂಬರೋಗು ಅಂತ ಹೇಳ್ದಾರಲ್ಲ, ಇವತ್ತು ಯಾಕಮ್ಮವ್ರೆ ಕರ್ಕೊಂಬರೋಗು ಅಂತ ಹೇಳ್ತಾ ಇದ್ರ ಅದು ಈ ಮಳೆಯಾಗೆ? ಏನೇ ಮಳೆಯಾಗ ನೆಂದಾಡ್ಕೇನಿ, ನೀನೇನು ಮೊಳಕೆ ಹೊಡೆಯಲ್ಲ. ಹೋಗಿ ಸುಮ್ಮನೆ ಒಂದು ಗೋಣಿಸಿಲಾನ ಯಾತನ ಗೊಬ್ಬರ ಹಾಕೊಂಡು ಹೋಗು, ಕರ್ಕೊಂಬರೋಗು. ಹಾ, ಅಪ್ಪ ಅಜ್ಜಿ ಮಳೆಯಾಗೆ ಎಲ್ಲಿ ಕುಕ್ಕಣಿತೋ ಏನೋ. ಹಾ, ಇವತ್ತೇನು ಅಲ್ಲ, ಕಾಳಮ್ಮರು ಎಂದೂನು ತಿಮ್ಮಜ್ಜಿನ ಕರ್ಕೊಂಬರೋಗು ಅಂತ ಹೇಳ್ದಾರೆ ಅಲ್ಲ, ಈ ನೇತ್ರನೂ ಅಷ್ಟೇನೆ. ಅಜ್ಜಿ ಅಂತಂದ್ರೆ ಒಂದಿಷ್ಟುನು ಬೆಲೆ ಗೌರವ ಇರಲಿಲ್ಲ. ಇವತ್ತೇನು ಇಷ್ಟೊಂದು ಪ್ರೀತಿ ಇರೋ ಥರನ ಹೇಳ್ತಾ ಇದಾರಲ್ಲ ತಾಯಿ ಮಗಳೂನು. ಏನಾಗೈತಿ ಇವ್ರಿಗೆ? ಏ, ಹೇಳೋದ್ ಕೇಳಿಸ್ತೈತಾ ಇಲ್ವಾ ಗುಲಾಬಿ? ಏನ್ ಅತ್ಲಾಗ್ ತಿರ್ಕೊಂಡು ಏನ್ ಯೋಚನೆ ಮಾಡ್ತಾ ಇದ್ಯಾ? ಹಾ, ಇನ್ನು ಯಾವಾಗ ಹೋಗೋಣ ಅಂತ ಇದ್ಯಾ? ಹೋಗಿ ಜಲ್ದು.
ಇದ್ಯಾಕೆ ನಗ್ತಾ ಇದ್ಯಾ? ನಮ್ಮ ಮಕ್ಕದಾಗೇನು ಏನೋ ಕೋತಿ ಕುಣಿತಾಯ್ತಾ? ಹಾ, ಹೋಗ್ ಕರ್ಕೊಂಬ ಅಂತಂದ್ರೆ ಅಲ್ಲಿ ಕಿಸ್ಕೊಂಡು ನಿಂತಿದ್ಯಲ್ಲ. ಅಯ್ಯೋ, ಕೋತಿನೂ ಇಲ್ಲ, ಎಂಥದ್ದು ಇಲ್ಲ. ಆ ಕಡೆ ತಿರ್ಕೊಂಡು ನೋಡ್ರಿ, ಹಾ, ನಿಮ್ಗೆ ಗೊತ್ತಾಗುತ್ತೆ ನಾನು ಯಾಕೆ ನಗ್ತಾ ಇದ್ದೀನಿ ಅಂತನ. ಓ, ಇದೇನಿದು? ನಮ್ಮ ಅಜ್ಜಿ ಬಂದೇ ಬಿಟ್ಟೈತೆ ಆಗ್ಲೇನೆ. ಹಾ, ಇದ್ಯಾಕ್ರು ಹಿಂಗ್ ನಿಂತಿದ್ರ ಸಾಲಕ್ಕೆ ನಾನು ನೋಡ್ತಾನ? ಹಾ, ಏನಾಗೈತೆ ನಿಮ್ಗೆ?
ಏನೂ ಇಲ್ಲ, ನೀನು ಯಾವಾಗ ಬಂದೆ ಅಂತ ನೋಡ್ತಾ ಇದ್ದೆ.
ಹೆಂಗೋ ಸದ್ಯ ತಿಮ್ಮಜ್ಜಿ ಬಂದಿದ್ಕೆ ನಾನು ಬಚಾವಾದೆ. ಇಲ್ಲ ಅಂದ್ರೆ ಈ ಮಳೆ ಹೆಂಗ್ ನೆನ್ಕೊಂಡು ಹೋಗ್ಬೇಕಾಯ್ತು ಈ ಅಜ್ಜಿ ಹುಡಿಕೊಂಡು. ಹಾ, ಈ ಅಜ್ಜಿ ಅದು ಎಲ್ಲೆಲ್ಲಿ ಕುಕ್ಕೊಂಡು ಎಲ್ಲೆಲ್ಲಿ ಎದ್ದು ಬರ್ತಾಳೋ ಏನ್ ಕತ್ತಿಯೋ ಯಾರಿಗ್ ಗೊತ್ತು. ಮನೆಯಾಗ ಅಂಬದಿರಲ್ಲ, ಒಂಬಕ್ ಸರಿಯಾಗಿ ಬರೋದು, ಆಮೇಲೆ ತಿರುಗಿ ಮನಿಕೆ ಮಕ್ಕೆ ಬರೋದು ಮನೆಗೆ. ಹಾ, ಇಲ್ಲ ಅಂದ್ರೆ ಏನಾನ ಬೇಕು ಅಂತಂದ್ರೆ ಮಾತ್ರ ಬರೋದು ಅಷ್ಟೇನೆ. ಯಾವಾಗ್ಲೂ ಕಂಡರ್ ಮಂತಾಗೆ ಕುಕ್ಕೊಂಡಿರ್ತೈತಿ ಅಜ್ಜಿ. ಹಾ, ಮಳೆನ ಜೋರಾಗಿ ಬರ್ತೈತೆ ಕಾಣಸಿದ್ದ. ಹಾ, ಹೆಂಗ್ ಅತ್ಲಾಗೆ ಬಿಡು. ಮಳೆ ಬರೋದ್ರಿಂದನ ತಾಟ್ಕು ವಾಲ್ಕು ಎಲ್ಲದಕ್ಕೂ ನೀರಾಗ್ತವೆ. ಹ್ಞೂ, ಕೆರೆಗೆ ನೀರಾದ್ರೆ ಬೆಳೆನೂ ಚೆನ್ನಾಗ್ ಆಗ್ತೈತ ಅಲ್ಲಿ. ಹಾ ಅಜ್ಜಿ, ಅಲ್ಲ, ಎಲ್ಲಿ ಕುಕ್ಕೊಂಡಿದ್ದೆ ಇಟ್ಟೊತ್ತನು? ಮಳೆಗೆ ಬಂದಿದ್ಯಾ? ಮಳೆ ಬಿಟ್ಮೇಲೆ ಬರಕ್ಕಾಗ್ತಿರ್ಲಿಲ್ವೇ? ಯಾಕೆ ಬರಕ್ ಹೋದೆ? ಇಲ್ಲ ಕಣೆ ಅಮ್ಮಣಿ ನೇತ್ರಮ್ಮ, ನಾನು ಅಂದಿಲ್ಲ ಪಂದಿಲ್ಲ, ಇನ್ನ ಜೋರಾಗಿ ಬತ್ತಿಲ್ಲ, ಸಣ್ಣಕ್ಕೆ ಉದುರ್ತಾ ಐತಿ, ತಿರ್ಗ್ ಜೋರಾದತು ಅಂತ ಹೇಳಿ ನಾನು ಅದೇ ಬಂದಿ. ಹಾ, ಮಳೆ ಹಿಡ್ಕೊಂಡ್ರೆ ಬಿಡಲ್ಲ ಜಲ್ದು, ಅದಕ್ಕೆ ಅತ್ತ ಕತ್ಲಿತ್ತ ಆದತು ಅಂತ ಹೇಳಿ ಅದೇ ಬಂದೆ. ಇಲ್ಲಾಂದ್ರೆ ಇನ್ನೊಂದ್ ಕ್ಷಣ ಹೊತ್ತು ಇದ್ದೆ ಬತ್ತಿದ್ದೆ. ಹಾ, ಇದ್ಯಾಕೆ ಹಿಂಗ್ ನೋಡ್ತೀಯ ಕಾಳಿ? ನಾನೇನು ಇವತ್ತು ಹೊಸ್ತಾಗ ನೋಡ್ತಾ ಇದ್ದೀನೋ ಅಮ್ಮಂಗೆ? ಹಾ, ನಡಿ ನಡಿ. ಹಾ, ಮಳೆ ಬಂದು ಥಂಡಿ ಆಗೈತಿ. ಯಾತನ ಒಂದಿಟ ಬುರ್ಗೋ ಯಾತನ ಹುರ್ದು ಒಂದೆರಡು ಪಕಡನ ಮಾಡು. ಹಾ, ತಿಂಬಾನ. ಹಾ, ಗುಲಾಬಿ ಮಾಡ್ತಾಳೆ, ಆದ್ರೆ ಅವಳಿಗೆ ಚೆನ್ನಾಗಿ ಮಾಡಕ್ ಬರಲ್ಲ ನಿನ್ನಂಗೆ. ಹಾ, ನೀನು ಬೋಲ್ ಚೆನ್ನಾಗಿ ಕುರಿತೀಯ ಬುರ್ಗ, ಅದಕ್ಕೇನೆ ನಾನು ನಿನಗೆ ಹೇಳ್ತಾ ಇರೋದು. ಹಾ, ಹೋಗು, ಬುರ್ಗ ಉರ್ಕೊಂಬರಕ್ ಹೋಗಿ. ಹ್ಞೂ, ನಾನು ಬುರ್ಗ ಉರಿತಾ ಕುಕ್ಕಂತೀನಿ ಇವಾಗ. ಸುಮ್ಮನೆ ಹೋಗೋದ್ ಕಲ್ತ್ಕ, ಯಾತು ಮಾಡಂಗಿಲ್ಲ ನಾವು ಇವಾಗ. ಹಾ, ಸ್ಯಾನಿ ಏನು ಬೇಡ ಕಣ ಕಾಳಿ, ಒಂದೇ 2 ಸೇರು ಉರಿ ಸಾಕು ಬುರ್ಗ. ಹಾ, ಆಮೇಲೆ ಒಂದ್ ದಿವಸ ಒಂದು ಅರ್ಧ ಕೆಜಿ ಪಕಡ್ದಿಟ್ಟು ತಂದು ಪಕಡ ಮಾಡು. ಹಾ, ಚೆನ್ನಾಗಿರ್ತವೆ ಬುರ್ಗುನು ಪಕಡನು ತಿಂಬಕ್ಕಿ. ಹಾ, ನಾನು ಮನಿಕೊಂಡಿರ್ತೀನಿ, ಮಾಡಿ ಕರಿ ಜಲ್ದಂಗ. ಆಹಾಹಾಹಾಹಾ. ಏನಂಗೇನೆ ಮಾಡಿ ಮುಂದಕ್ಕೆ ತಂದಿಕ್ಕಿ ಕರಿಬೇಕಂತೆ ಯಮ್ಮನ, ಬಾರಮ್ಮ ತಿನ್ನು ಮಾಡಿದೀನಿ ಅಂತ. ಏನು ಒಂದು ಬದುಕು ಮಾಡಂಗಿಲ್ಲ, ಬಾಳ್ ಮಾಡಂಗಿಲ್ಲ, ಸುಮ್ಮನ ತಿಂದು ಅಲ್ಲೆಲ್ಲ ಹೋಗಿ ಕುಕ್ಕಂತಾಳೆ. ಇವಳಿಗೆ ನಾನು ಮಾಡಿಕ್ಬೇಕಂತೆ. ಹಾ, ಅಯ್ಯೋ ಅಮ್ಮೋರೆ, ನೀವಾದ್ರೆ ಚೆನ್ನಾಗಿ ಮಾಡ್ತೀರಾ ಅಂತ ಹೇಳಿ ಹೇಳ್ತಾ ಐತ್ಯಾ ತಿಮ್ಮಜ್ಜಿ. ಮಾಡೋಗ್ರಿ, ಪರವಾಗಿಲ್ಲ ಏನು. ಹಾ, ಇವತ್ತೊಂದು ದಿವಸ ಸುಮ್ಮನೆ ಹೋಗ್ತೀಯೋ ಇಲ್ವೋ? ಹಾ, ಇವಳೊಬ್ಳು ಅವಜ್ಜಿ ಜೊತೆಗೆ ಹೋಗೆ ನೀನು ಒಳಕ್ಕೆ, ಯಾಕನ ಕೆಲಸ ಇದ್ರೆ ಮಾಡ್ಕೆ ಹೋಗೋಗಿ. ಸರಿ ಅಮ್ಮೋರೆ, ಆಯ್ತು.
ನೇತ್ರಮ್ಮ, ಏನಮ್ಮ ಅದು ಹೇಳು. ಅದೇನೋ ವಿಷಯ ಮಾತಾಡಬೇಕು ಅಂತ ಕರ್ಕೊಂಬಂದೆ, ಏನು ಹೇಳ್ತಾನೆ ಇಲ್ಲ ಅವಾಗಿಂದನ. ಬರೇ ಬೇರೆ ಮಾತಾಡ್ಕೊಂಡು ನಿಂತಿದ್ರಮ್ಮ ತಾಯಿ ಮಗಳೂ.
ಯಪ್ಪ, ಇವಾಗ ಮಾತಾಡಬೇಡ, ಸುಮ್ಮನಿರು. ಹ್ಞೂ, ಈಗ ಅಜ್ಜಿ ಗುಲಾಬಿ ಎಲ್ಲ ಇಲ್ಲೇ ಇದ್ದಾರೆ, ಕೇಳಿಸ್ಕೊಂತಾರೆ. ನಾಳೆಗೆ ಮಾತಾಡೋಣ, ಸುಮ್ಮನಿರು, ಇವಾಗ ಬೇಡ.
ಯಾಕಮ್ಮ, ಏನಂತ ವಿಷಯ? ಗುಟ್ಟಾಗಿ ಮಾತಾಡಂತ ವಿಷಯ ಏನು?
ಹ್ಞೂ, ಜೋರಾಗಿ ಮಾತಾಡಬೇಡ, ಸುಮ್ಮನಿರು. ಹ್ಞೂ, ಹೋಗು ನೀನು ಮನೆಗೆ ಹೋಗು ರೂಮ್ನಾಗೆ.
ಹ್ಞೂ, ಸರಿ ಅಮ್ಮ.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.